ಬೆಂಡೆಕಾಯಿಯಿಂದ ಸಿಂಪಲಾಗಿ ಸುಲಭವಾಗಿ ಮಾಡುವಂಥ ಒಂದು ಪದಾರ್ಥ ಮಾಡ್ತಾಯಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಒಂದು ಬೆಂಡೆಕಾಯಿ ಆಲೂಗೆಡ್ಡೆ ಹಾಕಿ ಹುಳಿ ಮಾಡಿದ್ದೀನಿ ಅಂತ. ಬೆಂಡೆಕಾಯಿನ ಎರಡು ಗಂಟೆ ಮುಂಚೆನೇ ತೊಳೆದು ಒರೆಸಿ ಒಣಗಲಿಕ್ಕೆ ಇಟ್ಟಿದ್ದೆ. ನೀರೆಲ್ಲ ಚೆನ್ನಾಗಿ ಆರಿರಬೇಕು. ಇವಾಗ ಬೆಂಡೆಕಾಯಿ ಒಂದು ಇಂಚು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಆಲೂಗೆಡ್ಡೆ, ಟೊಮೆಟೊ ಎಲ್ಲ ಹೆಚ್ಚಿ ರೆಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿಗೆ ಒಂದು ಮಸಾಲೆ ಬೇಕಲ್ವ, ಮಸಾಲೆಗೆ ಏನು ಹುರಿಲಿಕ್ಕೆ ಅಂತ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕನಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಬೆಳ್ಳುಳ್ಳಿ ಒಂದು ಏಳೆಂಟು ಎಸಳು ಮತ್ತು ಜೀರಿಗೆ ಹಾಕಬೇಕು. ಇವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆದ ನಂತರ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಏಳೆಂಟು ಎಸಳು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆಗೆ ಈ ಥರ ಹಸಿಮೆಣಸಿನ್ಕಾಯಿ ಮುರಿದು ಹಾಕೋದ್ರಿಂದ ಸಿಡಿಯಲ್ಲ. ಮೆಣಸಿನ್ಕಾಯಿ ಎಣ್ಣೆಗೆ ಇಡಿಯಾಗಿ ಹಾಕಿದರೆ ಸಿಡಿಯೋ ಸಾಧ್ಯತೆ ಇರುತ್ತೆ. ಕಡಿಮೆ ಸಮಯದಲ್ಲಿ ಇಷ್ಟು ಸುಲಭವಾಗಿ ಮಾಡಿದ ಬೆಂಡೆಕಾಯಿ ರೆಸಿಪಿ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹೊಸಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನೋಡಿ ಲಾಸ್ಟಲ್ಲಿ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟವಾದರೆ ನೀವು ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಎಲ್ಲ ಹುರಿದಿಟ್ಟಿದ್ದಾಯಿತು. ಅದೇ ಬಾಣಲಿ ತೊಗೊಂಡಿದ್ದೀನಿ. ಒಂದೇ ಬಾಣಲಿ ಸಾಕು, ಪಾತ್ರೆ ತೊಳೆಯೋ ಕಷ್ಟ ಇರಲ್ಲ. ಅದಕ್ಕೆ ಫಸ್ಟು ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಏನಾದರೂ ಆಲೂಗೆಡ್ಡೆ ನಂತರ ಹಾಕ್ತೀನಿ, ಬೇಯಲ್ಲ ಅಂತ ಇದ್ದರೆ ಫಸ್ಟೇ ಆಲೂಗೆಡ್ಡೆನ ಹಾಕಿ ಮೂವತ್ತು ಭಾಗ ಹುರ್ಕೊಂಡು ಆ ನಂತರ ಬೆಂಡೆಕಾಯಿ ಸೇರಿಸ್ಕೊಳ್ಬೋದು. ಇವಾಗ ಬೆಂಡೆಕಾಯಿಗೆ ಅದು ಲೋಳೆ ಥರ ಬರುತ್ತಲ್ವ, ಅದು ಬರಬಾರ್ದು ಅಂತ ಹೇಳಿ ಆಮ್ಚೂರು ಪೌಡ್ರ್ ಅದನ್ನ ಹಾಕ್ತಾಯಿದ್ದೀನಿ. ಒಂದು ಹೊತ್ತಿಗೆ ಮಾಡೋದು, ನಾಲ್ಕೈದು ಜನರು ಊಟ ಮಾಡ್ಬೋದು. ಇದು ಕಾಲು ಕೆ ಜಿ ಬೆಂಡೆಕಾಯಿಗೆ ಒಂದು ಟೀ ಸ್ಪೂನ್ ಆಮ್ಚೂರು ಪೌಡ್ರ್ ಹಾಕಿದ್ದೀನಿ. ಒಂಚೂರು ಕೂಡ ಅದು ಲೋಳೆ ಬರಲ್ಲ. ಇವಾಗ ಸ್ವಲ್ಪ ಹುರಿದಾದ ನಂತರ ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ಬೇಕು. ಮೊದಲೇ ಹೆಚ್ಚಿ ನೀರಿಗೆ ಹಾಕಿಟ್ಟಿದ್ದೆ ಆಲೂಗೆಡ್ಡೆ, ಅದನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಬೇಕು. ಬೆಂಡೆಕಾಯಿ ಆಲೂಗೆಡ್ಡೆ ಎಲ್ಲ ಬೇಯುತ್ತೆ. ಬೇಯಲ್ಲ ಅಂತ ಏನಾದರೂ ಒಂದು ಪಕ್ಷ ಇದ್ದರೆ ಸಣ್ಣದಾಗಿ ಚೂರು ಮಾಡ್ಕೊಳ್ಬೋದು, ಇಲ್ಲ ಫಸ್ಟೇ ಹುರ್ಕೊಳ್ಬೋದು. ಇವಾಗ ರುಚಿಗೆ ತಕ್ಕನಷ್ಟು ಉಪ್ಪು ಹಾಕಿ ಲೋ ಫ್ಲೇಮ್ ಇಟ್ಟು ನಂತರ ಮುಚ್ಚಿಟ್ಟಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ಎಣ್ಣೆಯಲ್ಲೇ ಎಲ್ಲ ಬೇಯಿಸ್ಕೊಳ್ಬೇಕು. ಟೊಮೆಟೊನು ಕಟ್ ಮಾಡಿದ್ದನ್ನು ಸೇರಿಸಿದ್ದೀನಿ. ಇವಾಗ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ತೆಂಗಿನಕಾಯಿ ತುರಿದಿಟ್ಕೊಳ್ಳೋಣ. ಈ ಬೆಂಡೆಕಾಯಿದು ಏನು ಸಾಂಬಾರು ರೆಸಿಪಿ ಮಾಡಿರ್ತೀನಲ್ವ, ಇದು ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪಾತಿಗೂ ಸೂಪರ್ ಕಾಂಬಿನೇಷನ್ ಇದು. ಮಸಾಲೆಗೆ ಹುರಿದಿಟ್ಟ ಮಿಶ್ರಣ ಎಲ್ಲ ತಣ್ಣಗಾಗಿದೆ. ಇದ್ರ ಜೊತೆಗೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಅಂದರೆ ಮಸಾಲೆ ಅದು ರಸ ಎಲ್ಲ ದಪ್ಪ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ತರಕಾರಿಯನ್ನು ಎಣ್ಣೆಯಲ್ಲೇ ಸ್ವಲ್ಪ ಹುರಿದು ಬೇಯಿಸ್ಕೊಳ್ಳೋದ್ರಿಂದ ನೀರು ಹಾಕಬಾರ್ದು, ಹಾಗೆ ಎಣ್ಣೆಯಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ರುಚಿ ಜಾಸ್ತಿ ಇರುತ್ತೆ. ಆನಂತರ ಮಸಾಲೆ ಮಿಕ್ಸ್ ಮಾಡಿದ ಮೇಲೆ ನೀರು ಹಾಕ್ಕೊಳ್ಬೋದು. ನೋಡಿ, ಆಲೂಗೆಡ್ಡೆ ಸುಮಾರಾಗಿ ಬೆಂದಿದೆ. ಇವಾಗ ಇನ್ನೂ ಸ್ವಲ್ಪ ಬೇಯಿಸಬೇಕು. ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು ತರಕಾರಿಗೆ ಹಾಕಿ ಎಣ್ಣೆಯಲ್ಲೇ ಹುರ್ಕೊಳ್ತೀನಿ. ಹೆಚ್ಚಿನ ರುಚಿ ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಬೋದು. ಕಡಿಮೆ ಸಮಯದಲ್ಲಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ರುಚಿ ಸೂಪರಾಗಿರುತ್ತೆ. ಒಂದು ಸರ್ತಿ ನೀವು ಟ್ರೈ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಇವಾಗ ಮಸಾಲೆನೆಲ್ಲ ಮಿಕ್ಸ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಅದನ್ನ ಹುರ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋದು, ಆಮೇಲೆ ಹುರಿಯೋದು ಮರಿಬಾರ್ದು. ಸ್ವಲ್ಪ ಹೊತ್ತು ಎರಡು ಮೂರು ನಿಮಿಷ ಹೀಗೆ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಅದನ್ನೆಲ್ಲ ತೊಳೆದು ನಾವು ಈ ತರಕಾರಿಗೆ ಸೇರಿಸ್ಕೊಂಡ್ರೆ ಗ್ರೇವಿನೂ ಆಗಿರುತ್ತೆ, ರುಚಿನೂ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನಾನು ಅದನ್ನೆಲ್ಲ ಪೂರ್ತಿ ತೊಳೆದು ತರಕಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಮಸಾಲೆ ಹಾಕಿದ ಮೇಲೆ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು. ಇಲ್ಲಾಂದರೆ ಹೈ ಫ್ಲೇಮಲ್ಲಿದ್ದರೆ ತೆಂಗಿನಕಾಯಿ ಒಡ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಲೋ ಫ್ಲೇಮಲ್ಲಿ ಬೇಯಿಸಿದರೆ ತುಂಬ ರುಚಿಯಾಗೂ ಇರುತ್ತೆ, ಚೆನ್ನಾಗೂ ಬೇಯುತ್ತೆ. ಮಸಾಲೆ ಹಸಿ ವಾಸನೆ ಹೋಗೋದು ಮುಖ್ಯವಾಗಿರುತ್ತೆ. ಇವಾಗ ಅರಿಶಿಣ ಪುಡಿ ಹಾಕಿದ್ದೀನಿ. ಅರಿಶಿಣ ಪುಡಿನ ನಾವು ಫಸ್ಟು ಒಗ್ಗರಣೆ ಎಣ್ಣೆ ಹಾಕ್ತೀವಲ್ವ, ಎಣ್ಣೆ ಹಾಕಿ ಎಣ್ಣೆಗೂ ಹಾಕ್ಕೊಳ್ಬೋದು, ಇವಾಗಲೂ ಹಾಕ್ಕೊಳ್ಬೋದು. ಕಲರು ಚೆನ್ನಾಗಿರುತ್ತೆ. ಅರಿಶಿಣ ಪುಡಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಚೆನ್ನಾಗಿ ಬೇಯ್ತಾ ಇದೆ. ವಿಡಿಯೋ ನೋಡ್ತಿರೋ ಎಲ್ರಿಗೂ ಧನ್ಯವಾದಗಳು. ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ಅರ್ಧ ಅಥವಾ ಮುಕ್ಕಾಲು ಚಮಚ ಗರಂ ಮಸಾಲೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಕುದಿಸಿದರೆ ಸಾಕು. ಬೆಂಡೆಕಾಯಿ ಆಲೂಗೆಡ್ಡೆ ಮಿಶ್ರಣದ ಹುಳಿ ರೆಡಿಯಾಗಿರುತ್ತೆ. ನಾನು ಮಾಡೋ ಅಡುಗೆಗಳೆಲ್ಲ ತುಂಬ ಸಿಂಪಲ್ ಆಗಿರುತ್ತೆ, ರುಚಿನೂ ಹಾಗೇ ಇರುತ್ತೆ. ನಾನು ಇದಕ್ಕೆ ಚಪಾತಿ ಮಾಡ್ಕೊಂಡಿದ್ದೀನಿ. ಮತ್ತೊಮ್ಮೆ ವಿಡಿಯೋ ನೋಡ್ತಿರೋ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video. Support ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಇದಕ್ಕೆ ಸೌತೆಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. Thank you.